Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ಖಾರ ಕಡ್ಡಿ ಮಾಡಿ ತೋರಿಸ್ತಾ ಇದ್ದೆ, ಸ್ವಲ್ಪ ವೆರೈಟಿ ಖಾರ ಕಡ್ಡಿ. ಇದರಲ್ಲಿ ನಾಲ್ಕು ಲೋಟ ಅಕ್ಕಿ ಹಿಟ್ಟು ಹಾಕೊಂಡಿದ್ದೆ. ನಾಲ್ಕು ಲೋಟ ಅಕ್ಕಿ ಹಿಟ್ಟಿಗೆ ನೋಡಿ ಫ್ರೆಂಡ್ಸ್, ನಾಲ್ಕು ಲೋಟ ಅಕ್ಕಿ ಹಿಟ್ಟಿಗೆ ಅದೇ ಲೋಟದಲ್ಲಿ ಒಂದು ಲೋಟ ಹುರ್ಕಡ್ಲೆ ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಬರ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದನ್ನು ಮಿಕ್ಸಿ ಹಾಕಿದ್ದನ್ನು ಒಂಚೂರು ಸಾರನ್ನು ಸುಮ್ಮ ಬಿಡ್ತಾಯಿದ್ದೆ. ಹೆಚ್ಚೇನು ಉಳಿಲಿಲ್ಲ, ಚೂರೇ ಉಳಿದದ್ದು. ಇದನ್ನು ಚಟ್ನಿಗೆಲ್ಲ ಹಾಕೊಂಡು ಬಿಡ್ಬೋದು ಫ್ರೆಂಡ್ಸ್. ಈ ಉಳಿದ ರವೆಯನ್ನು ಇದನ್ನೀಗ ಹಿಟ್ಟಿಗೆ ಹಾಕೊಂಬ, ಈ ಸಾರು ಅಕ್ಕಿ ಹಿಟ್ಟಿಗೆ ಹಾಕೊಂಡ್ಬಿಡುವ ಫ್ರೆಂಡ್ಸ್. ಅದೇ ಲೋಟದಲ್ಲಿ ಮೂರು ಲೋಟ ನೀರು ಒಂಚೂರು ಬೆ ಒಲೆ ಮೇಲೆ ಇಟ್ಕೊಂಬ. ಹೆಚ್ಚು ಕುದಿಯೋದು ಬೇಡ, ಬಿಸಿ ಆದರೆ ಸಾಕು ಆಯಿತಾ. ಒಂದು ಚಮಚ ಹಾಕೊಂಡೆ, ಎರಡು ಚಮಚ, ಒಂದು ನಾಲ್ಕು ಚಮಚ ಬೆಣ್ಣೆ ಬಿಸಿ ಮಾಡಿ ಹಾಕೊಂಡು ಫ್ರೆಂಡ್ಸ್. ನೋಡಿ, ನಾಲ್ಕು ಚಮಚ ಬೆಣ್ಣೆ ಒಂಚೂರು ಬಿಸಿ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಕರಗಿತ್ತಲ್ಲ ಈ ಬೆಣ್ಣೆ, ಈ ಕರಗಿದ್ದನ್ನು ಇದಕ್ಕೆ ಹಾಕೊಂಡು ಬಿಡುವ. ಅಷ್ಟು ಉಪ್ಪು ಹಾಕೊಂಡಿದೆ. ಒಂದು ಖಾರಕ್ಕೆ ತಕ್ಕ ಒಣಮೆಣಸಿನ ಹುಡಿ, ಯಾರೆಷ್ಟು ಬೇಕಾದ್ರೆ ಹಾಕ್ಕೊಳ್ಬೋದು. ನಾನೊಂದು ಮೂರು ಚಮಚ ಹಾಕೊಂಡಿದ್ದೆ. ಖಾರ ಹೆಚ್ಚು ಬೇಡದವ್ರು ಒಂದು ಚಮಚ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ಫ್ರೆಂಡ್ಸ್, ಒಂದೆರಡು ಟೀ ಚಮಚ ಫಸ್ಟ್ ಓಮ ಸಮ ನೂರು ರೂಪಾಯಿ ಹಾಕೊಂಬ, ಪರಿಮಳ ಬಿಡುತ್ತೆ ಲಾಯಕ್. ಈಗ ಹಾಕುವಂಥದ್ದೆಲ್ಲ ಹಾಕಿ ಆಯ್ತು. ಇದನ್ನೆಲ್ಲ ಒಂದು ಸಲ ಹೀಗೆ ಮಿಕ್ಸ್ ಮಾಡ್ಕೊಂಬ ಸಮ ಮಾಡಿ. ನೋಡಿ ಫ್ರೆಂಡ್ಸ್, ಇದೇ ಲೋಟದಲ್ಲಿ ಮೂರು ಲೋಟ ನೀರು ಬಿಸಿಗೆ ಇಟ್ಕೊಂಡಿದೆ ಅಲ್ಲ, ಈ ನೀರನ್ನು ಚೂರು ಚೂರು ಹಾಕಿ ನೋಡಿ ಫ್ರೆಂಡ್ಸ್, ಒಂದೇ ಸಲ ಹಾಕೊಂಬಲ್ಲ, ಚೂರು ಚೂರೇ ಹಾಕೊಂಬ. ಒಂದು ಸಲ ಈಗ ಸರಿ ಮಿಕ್ಸ್ ಮಾಡುವ. ಒಂಚೂರು ಹಾಕುವ. ಫ್ರೆಂಡ್ಸ್, ಒಂದು ಸಲ ಈಗ ಸರಿ ಮಿಕ್ಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಏನು ಹಾಕಿದೇವಲ್ಲ ಇದನ್ನು ಗಪ್ಪ ಮುಚ್ಚಿಟ್ಕೊಂಡು ಬಿಡುವ ಒಂದು ಸ್ವಲ್ಪ ಹೊತ್ತು. ನೋಡಿ, ಈ ಬಿಸಿದನ್ನು ಒಂದು ಐದು ನಿಮಿಷ ಮುಚ್ಚಿಡುವ. ಇದು ಅಗತ್ಯ ಮುಚ್ಚಿ ಹೀಗೆ ಮಾಡಿದ್ರಿಂದ ಈ ಬಿಸಿಗೆ ಸ್ವಲ್ಪ ಹಿಟ್ಟೆಲ್ಲ ಲಾಯ್ಕು ಒಂಥರ ಬೆಂದು ನಮ್ಮ ಖಾರ ಕಡ್ಡಿ ಒಳ್ಳೆ ಸಾಫ್ಟ್ ಗರಿಗರಿ ಸಾಫ್ಟ್ ಗರಿಗರಿ ಬರುತ್ತೆ ಫ್ರೆಂಡ್ಸ್. ಈಗ ಒಂದು ಐದು ನಿಮಿಷ ಮುಚ್ಚಿಡುವ ಫ್ರೆಂಡ್ಸ್. ಈಗ ಬಿಸಿ ಆಯ್ತು, ಚಪ್ಪೆ ಆಯಿತು, ಸರಿ ಸರಿ ಬಿಸಿ ಮಾಡ್ಕೊ ಮಿಕ್ಸ್ ಮಾಡ್ಕೊಂಬ.
ಸಾಧಾರಣ ಚಪಾತಿ ಹಿಟ್ಟಿಗೆ ಕಲಿಸ್ಕೊಳ್ಬೇಕು. ಹೆಚ್ಚು ಗಟ್ಟಿ ಬೇಡ, ಹೆಚ್ಚು ಸಾಫ್ಟ್ ಬೇಡ. ಹಿಟ್ಟು ಹೀಗೆ ಸ್ವಲ್ಪ ಸಾಫ್ಟೇ ಇರಬೇಕು. ಹೆಚ್ಚು ಗಟ್ಟಿ ಆದರೆ ನಮ್ಮದು ಮುರುಕು ಕಟ್ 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 ಆಯ್ತು ಫ್ರೆಂಡ್ಸ್. ಹೀಗೆ ಸ್ವಲ್ಪ ನೋಡಿ ಈ ಈ ಥರವೇ ಇರಬೇಕು. ಇದನ್ನೀಗ ಖಾರ ಕಡ್ಡಿ ಹಚ್ಚಿಗೆ ತುಂಬ ಫ್ರೆಂಡ್ಸ್ ಹೀಗೆ ಹಾಕೊಂಡ್ಬಿಡುವ. ಹಾಕೊಂಬ ಎಣ್ಣೆಗೆ ನೋಡಿ ಫ್ರೆಂಡ್ಸ್, ತಕೊಂಬ ಇದನ್ನು ಹಿಂಗೆ ಹಾಕೊಂಡ್ಬಿಡುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಲಾಯ್ಕ್ ಬಂದಿದೆ. ನಾವು ಸೀದಾ ಈ ಸಟ್ಟಿಗದಲ್ಲೇ ಒತ್ತಿ ಸೀದಾ ಎಣ್ಣೆಗೆ ಬಿಟ್ಟರೆ ಹಾಳಾಗೋದೇ ಇಲ್ಲ ಫ್ರೆಂಡ್ಸ್. ನಾವು ಕೈಯಲ್ಲಿ ತೆಗೆಯುವಾಗ ಪುನಃ ಹುಡಿ ಹುಡಿ ಆಗೋ ಚಾನ್ಸ್ ಇರುತ್ತೆ. ಹೀಗೆ ಸಟ್ಟಿಗೆ ಹಾಕೋದು, ಅದನ್ನು ಎಣ್ಣೆಯಲ್ಲೇ ಬಿಡೋದು. ಹಾಗೆ ಮಾಡ್ಕೊಂಡ್ರೆ ನೋಡಿ ಲಾಯ್ಕ್ ಬಂದಿತ್ತು. ಈಗ ನಾವು ಸುರಿಗೆ ಹಾಕಿದ್ದು ಪ್ಲೇಟಿಗೆ ಒತ್ಕೊಂಡಿದೆ ಎಲ್ಲ ಮೂರು. ಆ ಪ್ಲೇಟಿಂದ ನಾವು ಕೈಯಲ್ಲಿ ತೆಗೆಯುವಾಗಲೇ ಹೊಡಿ ಹೊಡಿ ಆಯ್ತು ಫ್ರೆಂಡ್ಸ್ ಅದು. ಫ್ರೆಂಡ್ಸ್ ಆಗಿದೆ ಇದು. ಫ್ರೆಂಡ್ಸ್ ಡೈರೆಕ್ಟ್ ಬಾಣಲಿಗೆ ನೋಡಿ, ನಿಮಗೆ ಸಣ್ಣ ಸಣ್ಣದು ಮಾಡ್ಕೊಂಬ ಕಷ್ಟ ಆದರೆ ಇಡೀ ಡೈರೆಕ್ಟ್ ಬಾಣಲಿಗೆ ಒಂದೊಂದು ಡಬ್ಬಿಗೆ ಹಾಕಿ ತೆಗೆದಿಟ್ಕೊಳ್ಳಾಕೆ ಹ್ಯಾಂಗೆ ಹೊಡಿ ಆಗೋದಲ್ಲ. ಮತ್ತೆ ನೋಡಿ ಇಡೀ ಇಡೀ ಹಾಕಿದ್ರೆ ಹೀಗೆ ಬರುತ್ತೆ, ರಗಳೆ ಇಲ್ಲ. ಡಬ್ಬಿಗೆ ಹಾಕಿ ಹಾಕೊಂಡ್ಬಿಟ್ರೆ ಹ್ಯಾಂಗೆ ಹೊಡಿ ಹಾಕೋದಲ್ಲ ಅದು. ಫ್ರೆಂಡ್ಸ್ ಎಷ್ಟೋ ರುಚಿಯಾದ ಖಾರ ಕಡ್ಡಿ ರೆಡಿ ಆಗಿದೆ ಸುಲಭದಲ್ಲಿ. ಕಡಲೆ ಹಿಟ್ಟು ಹಾಕಿದೆ ಖಾರ ಕಡ್ಡಿ ಆಗೋದು ಹೇಳಿ ನಾವು ಎಣಿಸೋದು. ಈ ಥರ ಮಾಡಿದ್ರು ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಎಣ್ಣೆ ಸಹ ಹೆಚ್ಚು ಎಳ್ಕೊಳ್ಳಿಲ್ಲ. ಮತ್ತು ತುಂಬ ಅಂದರೆ ತುಂಬ ಗರಿಗರಿ ಫ್ರೆಂಡ್ಸ್, ಅಷ್ಟು ಲಾಯಕ್ ಆಯ್ತು ನೋಡಿ. ನೋಡಿ ಎಣ್ಣೆ ಸಹ ಎಳ್ಕೊಳ್ಳೋದಿಲ್ಲ, ಅಷ್ಟು ಲಾಯಕಾಗಿದೆ ಫ್ರೆಂಡ್ಸ್. ಕಣ್ಸ ನೀವು ಒಂದು ಅಕ್ಕಿ ಹಿಟ್ಟು ಹುರ್ಕಡ್ಲೆ ಇದ್ದರೆ ಸಾಕು, ಖಾರ ಕಡ್ಡಿ ಹೈ ಕ್ಲಾಸ್ ಖಾರ ಕಡ್ಡಿ ಕಲರ್ ಸಹ ನೋಡಿ ಎಷ್ಟು ಚೆಂದ ಬಂದಿದೆ. ಹೈ ಕ್ಲಾಸ್ ಖಾರ ಕಡ್ಡಿ ರೆಡಿ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.